ಆತ್ಮೀಯ ಬಂಧುಗಳೇ, ವಿಜು ಸ್ಮಾರ್ಟ್ ನೈನ್ಟೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸ್ವಾಗತ.
ಎಲ್ರಿಗೂ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ ಮತ್ತೆ ಸೂರ್ಯ ಬರುತ್ತಾನೆ ಎಂಬ ಪದ್ಯವನ್ನು ವಾಚಿಸ್ತೀನಿ, ಅದರ ಅರ್ಥವನ್ನು ಹೇಳ್ತೀನಿ. ಮತ್ತೆ ಸೂರ್ಯ ಬರುತ್ತಾನೆ, ಇದನ್ನು ಬರೆದವರು ಡಾಕ್ಟರ್ ಲೋಕೇಶ್ ಅಗಸ ಅಗಸನಕಟ್ಟೆಯವರು. ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆಯವರು. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ ನೈನ್ಟೀನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕೆಂದು ತಮ್ಮಲ್ಲಿ ನೆನೆಸ್ಕೊಳ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇಲ್ಲಿ ಏನು ಮತ್ತೆ ಸೂರ್ಯ ಬರುತ್ತಾನೆ ಒಂದು ಪದ್ಯದ ಶೀರ್ಷಿಕೆ ಇದೆ. ಇದನ್ನು ಪ್ರಥಮ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರು ಹಾಗೂ ಸಹೃದಯ ಬಂಧುಗಳಿಗೂ ಸಹ ತುಂಬ ಅರ್ಥವಾಗುತ್ತೆ ಹಾಗೂ ಮುಂದೆ ಹೇಗಿರಬೇಕು ಅನ್ನೋದನ್ನು ಸಹ ಇದು ನೀತಿಕತೆಯನ್ನು ಈ ಪದ್ಯ ಹೇಳ್ತದೆ ನಮಗೆಲ್ಲ. ಬನ್ನಿ, ಕವಿ ಕಾವ್ಯ ಪರಿಚಯ ಮಾಡ್ಕೊಳ್ಳೋಣ. ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆಯವರು. ಲೋಕೇಶ್ ಅಗಸನಕಟ್ಟೆ ದಾವಣಗೆರೆ ಜಿಲ್ಲೆ ಅಗಸನಕಟ್ಟೆ ಗ್ರಾಮದವರು. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಸ್ನಾತಕೋತ್ತರ ಪದವಿ ಪಡೆದ ಇವರು ಕನ್ನಡ ಕಾವ್ಯ ಸಮಾಜ ಸಂಸ್ಕೃತಿ ಮಹಾಪ್ರಬಂಧಕ್ಕೆ ಕುವೆಂಪು ವಿಶ್ವವಿದ್ಯಾನಿಲಯದ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಪ್ರಸ್ತುತ ಚಿತ್ರದುರ್ಗದ ಕನ್ನಡ ಸ್ನಾತಕೋತ್ತರ ವಿಭಾಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. Matte Surya baruttane, ಮನೆಯಂಗಳದ ಮರ ಮತ್ತು ಧರಣಿ ಧ್ಯಾನ ಕವನ ಸಂಕಲನಗಳು, ಅಭಿಮುಖ, ಒಳಗಿನ ಬೆಳಗು ವಿಮರ್ಶಾ ಸಂಕಲನಗಳು ಇವರ ಕೃತಿಗಳು. ನೀರೊಳಗಣ ಕಿಚ್ಚು ಕೃತಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಸಹ ಲಭಿಸಿದೆ. ಹಟ್ಟಿ ಎಂಬ ಭೂಮಿಯ ತುಣುಕು ಕಥಾ ಸಂಕಲನಕ್ಕೆ ಛಂದ ಪ್ರಶಸ್ತಿ ಬಂದಿದೆ. ನಮ್ಮೆಲ್ಲರ ಬುದ್ಧ ಎಂಬ ನಾಟಕ ಹಲವಾರು ಪ್ರಯೋಗಗಳನ್ನು ಕಂಡಿದೆ. ಇವು ಶ್ರೀಯುತರು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಟ್ಟಂಥ ಕೃತಿಗಳು. ಇದರ ಪಾಠದಲ್ಲಿ ಹಾಗೂ ಪದ್ಯದಲ್ಲಿ ಏನು ಆಶಯ ಇದೆ? ಮನುಷ್ಯನ ಅತಿಯಾಸೆ ಬದುಕನ್ನು ನರಕ ಸದೃಶವನ್ನಾಗಿಸಿದೆ. ಮುಗ್ಧ ಜನರ ಬದುಕು ತುಳಿತಕ್ಕೆ ಸಿಕ್ಕಿದೆ. ಧರ್ಮ, ದೇವರು, ಮತಾಚರಣೆ, ಮತವೈಭೀಕರಣಗಳಲ್ಲಿ ಅವರು ದಿಕ್ಕು ತಪ್ಪಿದ್ದಾರೆ. ಅರಾಜಕತೆ, ಅಸಹಾಯಕತೆ, ದಾರುಣತೆ ತುಂಬಿ ಹೋಗಿ ಎಲ್ಲರೂ ಹತಾಶರಾಗಿದ್ದಾರೆ. ಭವಿಷ್ಯದ ದಿನಗಳಲ್ಲಿ ಕಾಲ ಬದಲಾಗುತ್ತದೆ ಎನ್ನುವ ಭರವಸೆ ಇದೆ. ಇದರ ಪದ್ಯದ ಒಂದು ಮುಖ್ಯ ಪ್ರವೇಶಿಕೆ ಮತ್ತೆ ಸೂರ್ಯ ಬರುತ್ತಾನೆ. ಸವಾಲು ಸಾವಿರ ಎದುರಾಗಬಹುದು, ಎದೆಗುಂದಬಾರದು. ಸವಾಲನ್ನು ನೋಡಿ, ಚಾಲೆಂಜು ಸಾವಿರ ಎದ್ ಎದುರಾದ್ರೂ ಸಹ ನಾವು ಎದೆಗುಂದ ಎದೆಗುಂದಬಾರದು, ಧೈರ್ಯವನ್ನು ಕಳ್ಕೋಬಾರ್ದು. ಅವುಗಳನ್ನು ಧೈರ್ಯವಾಗಿ ನಿಭಾಯಿಸುವ ಮನೋಭಾವನೆ ಬೆಳೆಸಿಕೊಳ್ಳಬೇಕು.
ವಾಸ್ತವವಾಗಿ ಮುಖ ಮಾಡಿ ನಿಲ್ಲಬೇಕು. ವಾಸ್ತವ ಪ್ರಪಂಚದಲ್ಲಿ ನಾವು ಆ ಎಂಥ ಕಷ್ಟ ತೊಂದರೆಗಳು ಬಂದರೂ ಸಹ ಅದನ್ನು ಎದುರಿಸ್ಬೇಕು, ಮುಖ ಮಾಡಿ ನಿಲ್ಲಬೇಕು ಅಂತ, ಧೈರ್ಯದಿಂದ ಎದುರಿಸ್ಬೇಕು ಅಂತ ಇದರ ಅರ್ಥ. ಪಲಾಯನ ಏಡಿತನದ ಲಕ್ಷಣ. ಎಸ್ಕೇಪ್ ಅಂತೀವಲ್ಲ, ಓಡಿ ಹೋಗೋದು, ಅದು ಏಡಿಗಳು, ಕವರ್ಸನ್ನ ಒಂದು ಲಕ್ಷಣ. ಸಾವಿರ ಕಾಠಿಣ್ಯಕ್ಕಿಂತ ಬದುಕಿನ ಮಾಧುರ್ಯ ಬಲು ದೊಡ್ಡದು. ನೋಡಿ ಎಂಥ ಮಾತು, ಸಾವಿನ ಕಾಠಿಣ್ಯ, ಸಾವಿನ ಕಾಠಿಣ್ಯ, ಸಾವಿನ ಕಾಠಿಣ್ಯಕ್ಕಿಂತ ಬದುಕಿನ ಮಾಧುರ್ಯ, ಮುದು ಬದುಕಿನ ಒಂದು ಜೀವನದ ಸೊಗಸು ಬಲು ದೊಡ್ಡದು ಅಂತ ಇಲ್ಲಿ ಈ ಪದ್ಯದಲ್ಲಿ ಮುಖ್ಯವಾದ ತಿರುಳಾಗಿದೆ. ಮತ್ತೆ ಸೂರ್ಯ ಬರುತ್ತಾನೆ. ಇದನ್ನು ವಾಚಿಸ್ತೀನಿ ನೋಡಿ. ಸಸ್ಯ ಶ್ಯಾಮಲೆಯ ಮಲೆಯ ಮಾಲೆಯ ಅನಾಥ ಕಡಿದುಳಿದ ಕಾಂಡಗಳೇ, ಯಜ್ಞದಗ್ನಿಯಲ್ಲಿ ಚಿತಾಭಸ್ಮವಾದ ಶ್ರೀಗಂಧದ ತರುಗಳೇ, ನಳಿಗೆ ನಗುವಿಗೆ ಗೀಳಿಟ್ಟ ಕಣಿವೆ ಕಾಡುಗಳ ಕಾಡೆ, ಸಾಕಿನ್ನು ಚಿಂತೆ ಮತ್ತೆ ಸೂರ್ಯ ಬರುತ್ತಾನೆ. ವಿಶಾಲ ಸಾಗರದ ಕರಿನೀರೇ, ಅಮಾಯಕರನ್ನಾವರಿಸಿದ ಸರಳೆ, ದಿಕ್ಕು ತಪ್ಪಿದ ಹಡಗು ತಾಯಿಯೇ, ಘೀಕು ಗಾಣದ ನೊಗಕ್ಕೆ ಹೆಗಲು ಕೊಟ್ಟು ಎತ್ತೆ, ಯಾಕಿನ್ನು ಚಿಂತೆ ಮತ್ತೆ ಸೂರ್ಯ ಬರುತ್ತಾನೆ. ಲಾಠಿ ಬೋಟುಗಳಿಗೆ ತತ್ತರಿಸಿದ ಜನವೇ, ಗಂಟೆ ಜಾಗಟೆಗಳ ಸದ್ದಿನಲ್ಲಿ ಕರಗಿದ ಸನ್ನಿಪಾತ ಸಮೂಹವೇ, ಅಣುಬಾಂಬುಗಳಿಗೆ ಬಂಜೆಗೊಂಡ ನೆಲವೇ, ಬಿಡಿ ಇನ್ನು ಚಿಂತೆ ಮತ್ತೆ ಸೂರ್ಯ ಬರುತ್ತಾನೆ. ಸಸ್ಯ ಶ್ಯಾಮಲೆಯ ಕತ್ತು ಇಸುಕಿ ಬೆಳೆದ ಪಾರ್ಥೇನಿಯಂ ಕುಲವೇ, ಸಸ್ಯ ಶ್ಯಾಮಲೆಯ ಕತ್ತು ಇಸುಕಿ ಬೆಳೆದು ಪಾರ್ಥೇನಿಯಂ ಕುಲವೇ, ಕಾರ್ನಿಯ ಕಬಳಿಸ ಬಂದ ನಖಗಳೇ, ಕರುಳ ಬಳ್ಳಿಗೆ ತೊಡರಿದ ಕ್ಯಾನ್ಸರ್ ಹುಳುವೇ, ಹೃದಯ ಗಹ್ವರದಲ್ಲಿ ಎಚ್ಚರೆಚ್ಚರ ಮತ್ತೆ ಸೂರ್ಯ ಬರುತ್ತಾನೆ. ಪುಟ್ಟ ದಿಟ್ಟ ಹಕ್ಕಿಗಳೇ ಕೋಟಿ ಕಂಠದಲ್ಲಿ ಹಾಡಿ, ಕಾಡು ಕಣಿವೆ ಬೆಟ್ಟಗಳು ಮಾರ್ಧನಿಸಲಿ, ಮತ್ತೆ ಸೂರ್ಯ ಬರುತ್ತಾನೆ, ಬದನಿಕೆಯು ಇರಲಿ ತನ್ನಂತೆ. ನೋಡಿ, ಈ ಪದ್ಯ ಹೀಗಿದೆ. ಇದೇನಪ್ಪ ಹೀಗಿದೆ, ಇದರ ಅರ್ಥ ಏನಿದೆ ಇನ್ನು ನಿಮ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಇದರಲ್ಲಿ ಗೂಢಾರ್ಥ ಇದೆ, ನಿಗೂಢಾರ್ಥ ಇದೆ. ಭವಿಷ್ಯದ ಚಿಂತನೆಗಳನ್ನು ಕವಿ ಡಾಕ್ಟರ್ ಲೋಕೇಶ್ ಅಗಸ್ ಅಗಸನಕಟ್ಟೆಯವರು ಹೇಳ್ತಾ ಇದ್ದಾರೆ. ಬನ್ನಿ ಈ ಪದ್ಯದ ಅರ್ಥವನ್ನು ತಿಳ್ಕೊಳ್ಳೋಣ. ಅದಕ್ಕೆ ನಮ್ಮನ್ನು ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಸಸ್ಯ ಶ್ಯಾಮಲೆಯ ಮಲೆಯ ಮಾಲೆಯ ಅನಾಥರ ಕಡಿದುಳಿದ ಕಾಂಡಗಳೇ ಅಂತ ಹೇಳ್ತಿದ್ದಾರೆ ನೋಡಿ. ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆಯವರು ನಡೆದು ಹೋದ ದುರ್ಘಟನೆಗಳಿಗೆ ನೊಂದುಕೊಳ್ಳದೆ ಧೈರ್ಯವಾಗಿರಬೇಕು, ಹೆದರಬಾರ್ದು, ಧೈರ್ಯವನ್ನು ತಂದ್ಕೋಬೇಕು. ಧೈರ್ಯಂ ಸರ್ವತ್ರಂ ಸಾಧನಂ ಅನ್ನುವ ಹಾಗೆ ಬದುಕಿನಲ್ಲಿ ಸದಾ ಭರವಸೆಗಳಿರಬೇಕು. ಸದಾ ಒಂದು ಭರವಸೆ, ಮುಂದೆ ಜೀವನ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅನ್ನೋ ಭರವಸೆ ಇರಬೇಕು. ಆದರೆ ತಾಳ್ಮೆಯನ್ನು ಕಳ್ ಕಳ್ಕೋಬಾರ್ದು, ಭರವಸೆನೇ ಕಳ್ಕೋಬಾರ್ದು. ಭರವಸೆಯಿಂದ ಬಾಳುವುದೇ ನಿಜವಾದ ಜೀವನ ಪ್ರೀತಿ ಎಂದಿದ್ದಾರೆ ಕವಿ. ನೋಡಿ, ಭೂಮಿಗೆ ಸಸ್ಯ ಶ್ಯಾಮಲೆ ಎಂಬ ಹೆಸರಿದೆ. ಸಸ್ಯ ಶ್ಯಾಮಲೆಯ ಮಲೆಯ ಮಾಲೆಯ ಅನಾಥರ ಕಡಿದುಳಿದ ಕಾಂಡಗಳೇ. ನೋಡಿಲಿ, ಭೂಮಿಗೆ ಸಸ್ಯ ಶ್ಯಾಮಲೆ ಎಂಬ ಹೆಸರಿದೆ. ಬಗೆ ಬಗೆಯ ಸಸ್ಯಗಳ ತವರು ಈ ನೆಲ ಅಲ್ವಾ ಭೂತಾಯಿ. ಆದರೆ ಮನುಷ್ಯ ಪ್ರಕೃತಿಯ ಮೇಲೆ ಮಾಡಿದ ಅನಾಚಾರಗಳಿಂದಾಗಿ, ದುರಾಚಾರಗಳಿಂದಾಗಿ ಸಸ್ಯಗಳೆಲ್ಲ ನಾಶವಾಗಿ ಅನಾಥವಾದವುಗಳು ಕಾಂಡಗಳು ಮಾತ್ರ ಉಳಿದಿವೆ. ಸ್ಟೆಮ್ಸ್ ಅಂತಿರಲ್ಲ, ಕಾಂಡ. ಭೂಮಿಯಿಂದ ಸಸ್ಯದಲ್ಲಿ ಮೇಲ್ಭಾಗ ಇರುವುದೆಲ್ಲ ಕಾಂಡ. ಆ ಕಾಂಡಗಳು ಮಾತ್ರ ಉಳ್ ಉಳಿದಿವೆ. ಅನಾಥ ಕಡಿದುಳಿದ ಕಾಂಡಗಳೇ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಯಜ್ಞದಗ್ನಿಯಲ್ಲಿ ಚಿತಾಭಸ್ಮವಾದ ಶ್ರೀಗಂಧದ ತರುಗಳೇ. ನೋಡಿ ಇಲ್ಲಿ ಶ್ರೀಗಂಧದ ತುಂಡುಗಳೆಲ್ಲ ಯಜ್ಞ ಯಾಗಗಳನ್ನು ಮಾಡ್ಬೇಕಾದ್ರೆ ಬೆಂಕಿಯಲ್ಲಿ ಹಾಕಿ ಬಿದ್ದು ಭಸ್ಮ ಮಾಡಿಸ್ತಾರೆ. ಯಜ್ಞ ಯಾಗಗಳಲ್ಲಿ ಶ್ರೀಗಂಧದ ಮರಗಳನ್ನು ಉಪಯೋಗಿಸ್ತಾರೆ, ಸ್ಯಾಂಡಲ್ ವುಡ್ನೆಲ್ಲ. ನೋಡಿ ಇಲ್ಲಿ ಅವುಗಳ ಅನಾಥವಾದ ಕಾಂಡಗಳು ಮಾತ್ರ ಉಳ ಇಲ್ದಂಗಾಗಿದ್ದಾವೆ. ನೋಡಿ, ಹಾಗೆ ನಳಿಗೆ ನಗುವಿಗೆ ಗೀಳಿಟ್ಟ ಕಣಿವೆ ಕಾಡುಗಳ ಹಾಡೆ ಸಾಕಿನ್ನು ಚಿಂತೆ ಮತ್ತೆ ಸೂರ್ಯ ಬರುತ್ತಾನೆ. ಬದುಕಿನ ಬಂದೂಕಿನ ಹೊಡೆತಕ್ಕೆ ಸಿಕ್ಕು ಹಕ್ಕಿಗಳೆಲ್ಲ ನಾಶವಾಗಿ ಹಕ್ಕಿ ಮೃಗ ಸಂಕುಲಗಳೆಲ್ಲ ಬಬ್ಬೆ ಇಡ್ತಿದ್ದಾವೆ, ಚಿಲಿಪಿಲಿ ಅಂತಿದ್ದಾವೆ, ಈ ರೀತಿ ಬಬ್ಬೆ ಹಾಕೋತಿದ್ದಾವೆ. ಕವಿ ಉಳಿದ ಕಾಂಡಗಳಿಗೆ ಚಿತಾಭಸ್ಮವಾದ ಶ್ರೀಗಂಧದ ತುಂಡುಗಳಿಗೆ ಚಿತಾಭಸ್ಮ. ನೋಡಿ, ಚಿತೆ ಅಂದರೆ ಹೆಣವನ್ನು ಸುಡುವಂಥದ್ಗೆ ಚಿತೆ ಅಂತ ಕರಿತೀವಿ. ಅದು ಭಸ್ಮ ಮಾಡ್ತಾರೆ. ಶ್ರೀಗಂಧ ಅವು ಇವು ಮರಗಳನ್ನೆಲ್ಲ ಹಾಕಿ ಹೆಣಗಳಿಗೆ ಎಲ್ಲಿ ನೋಡಿ ಸ್ಯಾಂಡಲ್ವುಡ್ನು ಸಹ ಶ್ರೀಗಂಧನೂ ಸಹ ಚಿತೆ ಬಳಸ್ತಾರೆ ಶ್ರೀ ಹೆಣವನ್ನು ಸುಡಬೇಕಾದ್ರೆ. ಚಿತಾಭಸ್ಮವಾದ ಶ್ರೀಗಂಧದ ತುಂಡುಗಳಿಗೆ ಪಕ್ಷಿ ಪ್ರಾಣಿ ಲೋಕಕ್ಕೆ ಆಗಿರೋ ದುರಂತದ ಜೊತೆಗೆ ನೋಡಿ ಇಲ್ಲಿಟ್ಟ ಕಣಿವೆ ಕಾಡುಗಳ ಹಾಡೆ ಸಾಕಿನ್ನು ಚಿಂತೆ. ಪಕ್ಷಿ ಪ್ರಾಣಿ ಲೋಕಕ್ಕೆ ಆಗಿರೋ ದುರಂತದ ಜೊತೆಗೆ ಇನ್ನು ಚಿಂತೆ ಮಾಡುವ ಅಗತ್ಯವಿಲ್ಲ. ಮತ್ತೆ ಸೂರ್ಯ ಬರುವ ಮೂಲಕ ಹೊಸ ಜೀವನವನ್ನು ತರುತ್ತಾನೆಂಬ ಭರವಸೆಯನ್ನು ಇಲ್ಲಿ ಕವಿ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆಯವರು ನಮಗೆಲ್ಲ ನೀಡಿದ್ದಾರೆ. ಆ ಭರವಸೆನ, ಕಾನ್ಫಿಡೆನ್ಸನ್ನು, ಆತ್ಮವಿಶ್ವಾಸವನ್ನು ಇಟ್ಟಿದ್ದಾರೆ.
ವಿಶಾಲ ಮುಂದೆ ವಿಶಾಲ ಸಾಗರದ ಕರಿನೀರೇ, ಅಮಾಯಕರನ್ನಾವರಿಸಿದ ಸರಳೆ, ದಿಕ್ಕು ತಪ್ಪಿದ ಹಡಗು ಹಾಯಿಯೇ, ಝೀಕುಗಾಣದ ನೊಗಕ್ಕೆ ಹೆಗಲು ಕೊಟ್ಟ ಎತ್ತೆ, ಯಾಕಿನ್ನು ಚಿಂತೆ, ಮತ್ತೆ ಸೂರ್ಯ ಬರುತ್ತಾನೆ. ಕವಿ ಇಲ್ಲಿ ಇದರ ಅರ್ಥ ತಿಳ್ಕೊಳ್ಳೋಣ. ಮುಂದುವರೆದು ಹೇಳ್ತಾರೆ ಕವಿ, ವಿಷಯುಕ್ತವಾದ ಕಪ್ಪು ಬಣ್ಣಕ್ಕೆ ತಿರುಗಿ ಅಪಾಯಕಾರಿಯಾದ ಸಾಗರದ ನೀರಿಗೆ ಸಾಂತ್ವನ ನುಡಿದಿದ್ದಾರೆ. ವಿಶಾಲ ಸಾಗರದ ಕರಿನೀರೇ, ವಿಶಾಲವಾಗಿರುವಂಥ ಸಾಗರಗಳು, ಓಸಿನ್ ಓಸಿಯನ್ ಅಂತಿರಲ್ಲ ಅದು ನೋಡಿ ಇಲ್ಲಿ ಅಟ್ಲಾಂಟಿಕ್ ಮಹಾಸಾಗರ, ಪೆಸಿಫಿಕ್ ಮಹಾಸಾಗರ, ಹಿಂದೂ ಮಹಾಸಾಗರ, ಹೀಗೆ ಸಾಗರಗಳಿದ್ದಾವೆ. ಇಲ್ಲಿ ವಿಷಯುಕ್ತವಾದ ಕಪ್ಪು ಬಣ್ಣಕ್ಕೆ ತಿರುಗಿ, ಅದಕ್ಕೆ ವಿಷಯಗಳು ಪಾಯ್ಸನ್ ಎಲ್ಲ ಸೇರಿ ಕಪ್ಪು ಬಣ್ಣಕ್ಕೆ ತಿರುಗಿ ಅಪಾಯಕಾರಿಯಾದ ಸಾಗರದ ನೀರಿಗೆ ಸಾಂತ್ವನವನ್ನು ನುಡಿದಿದ್ದಾರೆ, ಒಂದು ಸಮಾಧಾನವನ್ನು ನುಡಿದಿದ್ದಾರೆ ಇಲ್ಲಿ ಕವಿ. ವಿಶಾಲ ಸಾಗರದ ಕರಿನೀರೆ, ಅಮಾಯಕರನ್ನಾವರಿಸಿದ ಸರಳೆ, ದಿಕ್ಕು ತಪ್ಪಿದ ಹಡಗು ಆಯಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಜೈಲಿನಲ್ಲಿ ಬಂದಿಗಳಾಗಿರುವ ಯಾವ ತಪ್ಪನ್ನು ಮಾಡದ ಅಮಾಯಕರು ಕೈದಿಗಳೆಂದು ದಂಡನೆಗೆ ಗುರಿಯಾಗಿದ್ದರೆ ಅವರಿಗೂ ಕೂಡ ಬಿಡುಗಡೆ, ಹೊಸ ಸೂರ್ಯ ಬರುವನೆಂದು ಕವಿಯು ಭವಿಷ್ಯ ನುಡಿದಿದ್ದಾರೆ. ನೋಡಿ, ಹಾಗೆ ಚೀಕು ಗಾಣದ ನೊಗಕ್ಕೆ ಹೆಗಲು ಕೊಟ್ಟ ಎತ್ತೆ, ಯಾಕಿನ್ನು ಚಿಂತೆ, ಮತ್ತೆ ಸೂರ್ಯ ಬರುತ್ತಾನೆ. ಅಂತೆಯೇ ದಿಕ್ಕು ತಪ್ಪಿ ದಿಕ್ಕುಗಾಣದಾಗಿರುವ ಹಡಗಿನ ಹಾಯಿಗೂ, ನೋಡಿಲಿ ಹಡಗಿನ ಒಂದು ಹಾಯಿಗೂ, ಹಾಯಿ ಅಂದರೆ ದಿಕ್ಸೂಚಿ, ದಿಕ್ಸೂಚಿ ಅಂತಿರಲ್ಲ ಅದು, ಅದಕ್ಕೂ ಆ ಗಾಣಕ್ಕೆ ನೊಗಕ್ಕೆ, ಗಾಣದ ನೊಗಕ್ಕೆ ಹೆಗಲು ಕೊಟ್ಟು ದುಡಿಯುತ್ತಿರುವ ಮೂಕ ಮಗ್ ಮಗ್ಧ ಮುಗ್ಧರಾಗಿರುವಂಥ ಪ್ರಾಣಿಗಳಾದ ಎತ್ತುಗಳಿಗೂ ಸಹ ಕವಿ ಚಿಂತೆ ಮಾಡುವ ಅಗತ್ಯವಿಲ್ಲ. ಎಲ್ಲವೂ ಬದಲಾಗಲಿ, ಎಲ್ಲವೂ ಚೇಂಜಸ್ ಆಗಲಿ, ಬದಲಾಯಿಸುವಂತಹ ಸೂರ್ಯ ಮತ್ತೆ ಬರಲಿದ್ದಾನೆಂದು ಮುಂದಿನ ಭವಿಷ್ಯವನ್ನು ಇಲ್ಲಿ ಕವಿ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆ ಅವರು ನುಡಿದಿದ್ದಾರೆ. ಮುಂದಿನ ಪದ್ಯವನ್ನು ನೋಡೋಣ, ಅದರ ಅರ್ಥವನ್ನು ತಿಳ್ಕೊಳ್ಳೋಣ. ಅದಕ್ಕೆ ನಮ್ಮನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಠಿ ಬೂಟುಗಳಿಗೆ ತತ್ತರಿಸಿದ ಜನವೇ, ಗಂಟೆ ಜಾಗಟೆಗಳ ಸದ್ದಿನಲ್ಲಿ ಕರಗಿದ ಸನ್ನಿಪಾತ ಸಮೂಹವೇ, ಅಣುಬಾಂಬುಗಳಿಗೆ ಬಂಜೆಗೊಂಡ ನೆಲವೇ, ಬಿಡಿ ಇನ್ನು ಚಿಂತೆ, ಮತ್ತೆ ಸೂರ್ಯ ಬರುತ್ತಾನೆ ಅಂತ ಹೇಳ್ತಿದ್ದಾರೆ. ಇದರ ಅರ್ಥ ಏನಪ್ಪ ಅಂದರೆ, ಕವಿಯು ಶೋಷಣೆಗೆ ಒಳಗಾದ ಜನರನ್ನು ಕುರಿತು ಚಿಂತಿಸುತ್ತಿದ್ದಾರೆ. ಶೋಷಣೆ, ಎಕ್ಸ್ಪ್ಲೋಟೇಷನ್. ಇಲ್ಲಿ ಕವಿಯು ಶೋಷಣೆಗೊಳಗಾದ ಜನರನ್ನು ಕುರಿತು ಚಿಂತಿಸಿದ್ದಾರೆ. ಲಾಠಿ ಬೂಟುಗಳಿಗೆ ತತ್ತರಿಸಿದ ಜನವೇ, ಗಂಟೆ ಜಾಗಟೆಗಳ ಸದ್ದಿನಲ್ಲಿ ಕರಗಿದ ಸನ್ನಿಪಾತ ಸಮೂಹವೇ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಧಿಕಾರಿಗಳ, ಪೊಲೀಸರ ಲಾಠಿ ಏಟಿಗೆ, ಬೂಟಿನೇಟಿಗಳಿಗೆ ಸಿಕ್ಕಿ ಜನರು ತತ್ತರಿಸಿರುವುದರ ಬಗ್ಗೆ ಕವಿಗೆ ವಿಷಾದವಿದೆ. ತತ್ತರಿಸಂದ್ರೆ ಭಯಭೀತಿಗೊಳ್ಳುವುದು, ಭಯಭೀತಿಯನ್ನು ಹೊಂದುವುದು.
ಅಂತ ಜನರಿಗೂ ಸಹ ಕವಿಯು ಚಿಂತೆಯನ್ನು ಬಿಡುವಂತೆ ಕೋರಿದ್ದಾರೆ, ಕೇಳ್ಕೊತಿದ್ದಾರೆ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆಯವರು. ಇನ್ನು ಕೆಲವು ಜನ ಪೂಜೆ ಪುನಸ್ಕಾರ ಮಂತ್ರ ತಂತ್ರಗಳಿಗೆ ಮೊರೆ ಹೋಗಿದ್ದಾರೆ. ಕಷ್ಟಗಳು ಬಂದಾಗ ದೈವಭಕ್ತಿ ಇನ್ನೊಂದು ಬಗೆಯಲ್ಲಿ ಜನರನ್ನು ಶೋಷಿಸಲಾರಂಭಿಸುತ್ತವೆ, ಅಂದರೆ ಎಕ್ಸ್ಪ್ಲಟೇಷನ್. ನೋಡಿ, ನಮಗೆ ಕಷ್ಟ ಬಂದಾಗಲೇ ಸಹ ವೆಂಕಟರಮಣ ಅನ್ನೋದು ಅಲ್ವಾ, ಅಲ್ಲಿ ಹೋದಾಗ ಇನ್ನು ಶೋಷಣೆ ಜಾಸ್ತಿ ಆಗುತ್ತೆ. ಕಷ್ಟಗಳಿಂದ ಪಾರಾಗಲು ಜನಸಮೂಹ ಸನ್ನಿಗೊಳಗಾಗುವ, ಸನ್ನಿಪಾತ ಅಂದರೆ ಮಂಕು ಕವಿದ ಸ್ಥಿತಿ ಅಂತ, ಸನ್ನಿಪಾತ ಸಮೂಹ, ಸಮೂಹ ಅಂದರೆ ಜನರ ಗುಂಪು, ಜಪ ತಪ ಪೂಜೆ ಹರಕೆಗಳಲ್ಲಿ ಮುಳುಗುತ್ತಾರೆ. ಇಂಥ ಜನರ ಬದುಕಿನಲ್ಲಿ ಮತ್ತೆ ಬರಲಿರುವ ಸೂರ್ಯ ಬದಲಾವಣೆಯನ್ನ ತರುವನೆಂಬುದು ಕವಿಯ ಆಶಯ. ಅಣುಬಾಂಬುಗಳಿಗೆ ಬಂಜೆಗೊಂಡ ನೆಲವೇ, ಬಿಡಿ ಇನ್ನು ಚಿಂತೆ, ಮತ್ತೆ ಸೂರ್ಯ ಬರುತ್ತಾನೆ. ಹೀಗೆ ನೋಡಿ, ಅಣುಬಾಂಬು ಸ್ಫೋಟವು ಮನುಕುಲವನ್ನೇ ನಾಶ ಮಾಡಲು ಸಿದ್ಧವಾಗಿದೆ. ಅಣುಬಾಂಬು ಸ್ಫೋಟದ ಪರಿಣಾಮವಾಗಿ ಸಸ್ಯ ಶ್ಯಾಮಲೆಯು ಬಂಜೆಯಾಗಿದ್ದಾಳೆ. ಅಣುಬಾಂಬು ಸ್ಫೋಟ ಆಯಿತು ಜಪಾನ್ನಲ್ಲಿ. ಹಿರೋಶಿಮಾ ಮತ್ತು ನಾಗಸಾಕಿ ನಗರಗಳ ಮೇಲೆ ಎರಡನೇ ಪ್ರಪಂಚದ ಮಹಾಯುದ್ಧದಲ್ಲಿ ಅಮೆರಿಕ ಸಂಯುಕ್ತ ಸಂಸ್ಥಾನವು ಈ ಜಪಾನ್ ದೇಶದ ಹಿರೋಶಿಮಾ ಮತ್ತು ನಾಗಸಾಕಿಯ ಮೇಲೆ ಅಣುಬಾಂಬನ್ನು ಹಾಕಿದಾಗ ಅಲ್ಲಿ ಏನು ಬಂಜೆತನ ಆಯಿತು, ಭೂಮಿ ಬರಡಾಗಿರೋದು, ಮಕ್ಕಳಿಗೆ ಕಾಯಿಲೆಗಳು ಬರ್ತಿರೋದು, ಊನ ಆಗ್ತಿರೋದು, ಇವೆಲ್ಲ ನಾವು ಕಾಣ್ಬೋದಾಯ್ತು ಇಂದು ಸಹ. ಅದು ನೋಡಿ, ಸಸ್ಯ ಶ್ಯಾಮಲೆ ಅಂದರೆ ಭೂತಾಯಿ, ಸಸ್ಯ ಶ್ಯಾಮಲೆ ಅಂದರೆ ಭೂಮಿ ತಾಯಿಯು ಬಂಜೆಯಾಗಿದ್ದಾಳೆ. ಈ ಎಲ್ಲಕ್ಕೂ ಕವಿಯು ಮತ್ತೆ ಬರುವ ಸೂರ್ಯ ಬದಲಾವಣೆಯನ್ನು ತರುವನು, ಚಿಂತಿಸುವ ಅಗತ್ಯವಿಲ್ಲವೆಂದು ಹೇಳ್ತಾ ಇದ್ದಾರೆ. ನಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ, ಅಭಯವನ್ನು ನೀಡ್ತಾ ಇದ್ದಾರೆ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆಯವರು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಪದ್ಯ, ಸಸ್ಯ ಶ್ಯಾಮಲೆಯ ಕತ್ತು ಇಸುಕಿ ಬೆಳೆದ ಪಾರ್ಥೇನಿಯಂ ಕುಲವೇ, ಕಾರ್ನಿಯ ಕಬಳಿಸಿ ಬಂದ ನಖಗಳೇ, ಕರುಳ ಬಳ್ಳಿಗೆ ತೊಡರಿದ ಕ್ಯಾನ್ಸರ್ ಹುಳುವೆ, ಹೃದಯ ಗಹ್ವರದಲ್ಲಿ ಎಚ್ಚರ ಎಚ್ಚರ, ಹೃದಯ ಗಹ್ವರದಲ್ಲಿ ಎಚ್ಚರ ಎಚ್ಚರ, ಮತ್ತೆ ಸೂರ್ಯ ಬರುತ್ತಾನೆ. ಈ ಪದ್ಯದ ಅರ್ಥ, ಪಾರ್ಥೇನಿಯಂ ಎಂಬುದು ಒಂದು ಅನುಪಯುಕ್ತ ಸಸ್ಯ. ನೋಡಿ, ಪಾರ್ಥೇನಿಯಂ ನೋಡಿದಿರಲ್ಲ, ಅದನ್ನು ಕಾಂಗ್ರೆಸ್ ಗಿಡ ಅಂತಾರೆ. ಅದು ಉಪಯೋಗಕ್ಕೆ ಬಾರದೇ ಇರುವಂಥ ಸ ಒಂದು ಪ್ಲ್ಯಾಂಟ್, ಸಸ್ಯ, ಗಿಡ. ಎಲ್ಲೆಂದರಲ್ಲಿ ಹಬ್ಬಿ ಬೆಳೆಯುವ ಪಾರ್ಥೇನಿಯಂನಿಂದ ಅಪಾಯಗಳು ಅಪರಿಮಿತ. ಅಪಾಯಗಳು ಸಖತ್ತು ಅಪರಿಮಿತ ಅಂದರೆ ಡೇಂಜರ್ಸ್, ಕಾಯಿಲೆಗಳು ಮತ್ತೊಂದು ಎಲ್ಲ ಆಗುತ್ತೆ. ಭೂಮಿಯನ್ನು ನಾಶ ಮಾಡಲೆಂದೇ ಅವುಗಳು ಹುಟ್ಟುತ್ತವೆ. ನೋಡಿ ಇಲ್ಲಿ ಹೇಳ್ತಾರೆ, ಸಸ್ಯ ಶ್ಯಾಮಲೆಯ ಕತ್ತು ಇಸುಕಿ ಬೆಳೆದ ಪಾರ್ಥೇನಿಯಂ ಕುಲವೇ. ನೋಡಿ, ಆದ್ದರಿಂದ ಕವಿಯು ಅವು ಸಸ್ಯ ಶ್ಯಾಮಲೆ ಅಂದರೆ ಭೂಮಿ ತಾಯಿಯ ಕತ್ತು ಇಸುಕಿ ಬೆಳೆಯುತ್ತಿವೆ ಎಂದಿದ್ದಾರೆ.
ಬೇರೆ ಔಷಧಿಯುಕ್ತ ಸಸ್ಯಗಳಿಗೆ ಬೆಳೆಯಲು ಅವಕಾಶವನ್ನೇ ಪಾರ್ಥೇನಿಯಂ ಗಿಡಗಳು ನೀಡಲ್ಲ. ಅದರಂತೆ ಮನುಷ್ಯನ ದೃಷ್ಟಿ ನೋಡಿ, ಮನುಷ್ಯನ ದೃಷ್ಟಿಶಕ್ತಿಗೆ ಆಧಾರವಾದ ಕಾರ್ನಿಯವನ್ನು, ಇದು ಕಾರ್ನಿಯ ನಮ್ಮ ಕಣ್ಣಿನ ಒಳಗಿದೆ ನೋಡಿ ಕಾರ್ನಿಯ, ಯಾವುದೇ ಶಕ್ತಿಗಳು ಉಗುರಿನ ರೂಪದಲ್ಲಿ ಕಬಳಿಸುವ ಯತ್ನವನ್ನು ಮಾಡುತ್ತಿವೆ ಅಂತ ಹೇಳ್ತಿದ್ದಾರೆ ನೋಡಿ. ಕರುಳ ಬಳ್ಳಿಗೆ ತೊಡರಿದ ಕ್ಯಾನ್ಸರ್ ಉಳುವೆ, ಹೃದಯ ಗೌವರದ ಎಚ್ಚರ ಎಚ್ಚರ. ಮುಂದೆ ಹಾಗೆ ಕಾರ್ನಿಯ ಕಬಳಿಸ ಬಂದ ನಖಗಳೇ ನೋಡಿ, ಅದೇ ರೀತಿ ಮಾತನ್ನು ಹೇಳ್ತಾರೆ. ಅದೇ ದೃಷ್ಟಿಗೆ, ಮನುಷ್ಯನ ದೃಷ್ಟಿಗೆ ಆಧಾರವಾದ ಕಾರ್ನಿಯವನ್ನು ಯಾವುದೋ ಶಕ್ತಿಗಳು ಉಗುರಿನ ರೂಪದಲ್ಲಿ ಕಬಳಿಸ್ತಿದ್ದಾವೆ, ತಿನ್ನುವುದಕ್ಕೆ ಹೊಂಚಾಗ್ತಾ ಇರುವಂಥ ಪ್ರಯತ್ನವನ್ನು ಮಾಡ್ತಿದ್ದಾವೆ. ಹಾಗೆ ಮನುಷ್ಯರನ್ನು ಕೂಡ ನಾಗಿಸುತ್ತಿರುವ ದುಷ್ಟಶಕ್ತಿಗಳನ್ನು ಕವಿಯಲ್ಲಿ ನಿರ್ದೇಶಿಸುತ್ತಿದ್ದಾರೆ. ಕೆಟ್ಟ ಶಕ್ತಿಗಳು ಅವನ್ನ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಇಲ್ಲಿ. ಯಾವುದಪ್ಪ ಅಂದ್ರೆ ಅದು ಕರುಳ ಬಳ್ಳಿಗೆ ತೊಡರಿದ ಕ್ಯಾನ್ಸರ್ ಉಳುವೆ, ಹೃದಯ ಗಹ್ವರದಲ್ಲಿ ಎಚ್ಚರ ಎಚ್ಚರ. ನೋಡಿ, ಈ ಕಾರ್ನಿಯ ಅಂದರೆ ಕಣ್ಣಿನ ಒಂದು ಪಾಪೆಯಲ್ಲಿ ಒಳಗಿರೋದು, ಗಹ್ವರ ಅಂದರೆ ಗುಹೆ, ಕೇವು ಅಂತೀವಲ್ಲ ಅದು. ನೋಡಿ, ಕರುಳ ಬಳ್ಳಿಗೆ ತೊಡರಿದ ಕ್ಯಾನ್ಸರ್ ಉಳುವೆ, ಹೃದಯ ಗಹ್ವರದಲ್ಲಿ ಎಚ್ಚರ ಎಚ್ಚರ, ಮತ್ತೆ ಸೂರ್ಯ ಬರುತ್ತಾನೆ. ಕರುಳ ಬಳ್ಳಿಗಳ ನಡುವಿನ ಸಂಬಂಧವು ಶಿಥಿಲಗೊಳ್ಳುತ್ತಿದ್ದುದು ದಿನೇ ದಿನೇ ಕ್ಯಾನ್ಸರ್ನಂತೆ ಹಬ್ಬಿ ಸಾವಿನಂಚಿಗೆ ನಿಂತಿದೆ. ನೋಡಿ, ಕರುಳ ಬಳ್ಳಿಗಳ ಸಂಬಂಧಗಳು ಯಾವ ರೀತಿ ಆಗ್ತಿದೆ ಅನ್ನೋದನ್ನ ಇವತ್ತು ನಾವು ತಿಳ್ಕೊಬೇಕು. ಇದು ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರಾಗ ಸಹೃದಯ ಬಂಧುಗಳೇ, ವೀಕ್ಷಕರೇ, ಹೃದಯದಲ್ಲಿ ಪ್ರೀತಿಗೆ ಬದಲಾಗಿ ದ್ವೇಷ ತುಂಬಿ ಮಾನವೀಯ ಸಂಬಂಧಗಳಿಗೆ ಅರ್ಥವಿಲ್ಲದ ಆಗಿದೆ. ಅದರ ಬದಲಿಗೆ ಮಾನವೀಯತೆ, ಪ್ರೀತಿ, ವಿಶ್ವಾಸವನ್ನು ನಾವು ತುಂಬಬೇಕಾಗಿದೆ. ಆದರೆ ಬರಲಿರುವ ಹೊಸ ಜೀವದ ಹರಿಕಾರನಾದ ಸೂರ್ಯ ಎಲ್ಲರನ್ನೂ ಸರಿದೂಗಿಸುತ್ತಾನೆ, ಚಿಂತಿಸುವ ಅಗತ್ಯವಿಲ್ಲವೆಂದು ನೊಂದ ಮನಸ್ಸುಗಳಿಗೆ ಸಂತೈಸ್ತಿದ್ದಾರೆ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆಯವರು. ನೋಡಿ, ಸಸ್ಯ ಶ್ಯಾಮಲೆಯ ಕತ್ತು ಇಸುಗಿ ಬೆಳೆದ ಪಾರ್ಥೇನಿಯಂ ಕುಲವೇ, ಕಾರ್ನಿಯ ಕಬಳಿಸಿ ಬಂದ ನಖಗಳೇ, ಕರುಳ ಬಳ್ಳಿಗೆ ತೊಡರಿದ ಕ್ಯಾನ್ಸರ್ ಉಳುವೆ, ಹೃದಯ ಗಹ್ವರದಲ್ಲಿ ಎಚ್ಚರ ಎಚ್ಚರ, ಮತ್ತೆ ಸೂರ್ಯ ಬರುತ್ತಾನೆ ಅಂತ ಎಚ್ಚರವನ್ನು ನಮಗೆ ಕೊಟ್ಟಿದ್ದಾನೆ. ಮುಂದಿನ ಪದ್ಯ ನೋಡೋಣ. ಇದನ್ನು ಪುಟ್ಟ ದಿಟ್ಟ ಹಕ್ಕಿಗಳೇ, ಕೋಟಿ ಕಂಠದಲ್ಲಿ ಆಡು ಕಾಡು ಕಣಿವೆ ಬೆಟ್ಟಗಳು ಮಾರ್ದನಿಸಲಿ, ಮತ್ತೆ ಸೂರ್ಯ ಬರುತ್ತಾನೆ, ಬದನಿಕೆಯೂ ಇರಲಿ ತನ್ನಂತೆ. ಇಲ್ಲಿ ಕವಿ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆಯವರು ಈ ಕವಿತೆಯ ಕೊನೆಯಲ್ಲಿ ನಾಳಿನ ಬೆಳಕಾದ ಪುಟ್ಟ ಮಕ್ಕಳಿಗೆ ಎಂಥ ವಿಷಮ ಪರಿಸ್ಥಿತಿಯಲ್ಲೂ ಎದೆಗುಂದದೆ ಬದುಕಬೇಕೆಂದು ಸಲಹೆಯನ್ನು ನೀಡಿದ್ದಾರೆ. ವೆರಿ ಮುಖ್ಯವಾದ ವಿಷಯ ಇದು.
ನೋಡಿ, ನಾಳೆ ಮುಂದಿನ ಭವಿಷ್ಯನ ಕಟ್ಟಬೇಕಾದಂಥ ಪುಟ್ಟ ಮಕ್ಕಳು ಎಂಥ ವಿಷಮ, ಎಂಥ ಕೆಟ್ಟ ಸ್ಥಿತಿ, ಕಠಿಣವಾದ ಪರಿಸ್ಥಿತಿ ಬಂದರೂ ಸಹ ಎದೆಗುಂದದೆ ಧೈರ್ಯವನ್ನು ಕಳೆದುಕೊಳ್ಳಬಾರದು. ಆ ರೀತಿ ನೀವು ಜೀವನವನ್ನು ಬದುಕಬೇಕೆಂದು ಒಂದು ಸಲಹೆನ, ಸಜೆಸ್ಟ್ ನಮಗೆ ನೀಡ್ತಾ ಇದ್ದಾರೆ, ಸಮಾಜಕ್ಕೆ ಕೊಡ್ತಾ ಇದ್ದಾರೆ, ದೇಶಕ್ಕೆ ಕೊಡ್ತಾ ಇದ್ದಾರೆ ಹಾಗೂ ಪ್ರಪಂಚದ ಜನರಿಗೆ ಒಂದು ಭರವಸೆಯನ್ನು ನೀಡ್ತಾ ಇದ್ದಾರೆ ಕವಿ. ಎಲ್ಲರೂ ಒಕ್ಕೊರಲಿನಿಂದ ಕೋಟಿ ಕೋಟಿ ಕಂಠದಲ್ಲಿ ಬದುಕಿನ ಗೀತೆಯನ್ನು ಹಾಡಬೇಕು. ಪುಟ್ಟ ದಿಟ್ಟ ಹಕ್ಕಿಗಳೇ ಕೋಟಿ ಕಂಠದಲ್ಲಿ ಹಾಡು, ಕಾಡು ಕಣಿವೆ ಬೆಟ್ಟಗಳು ಮಾರ್ದನಿಸಲಿ ಅಂತ ಹೇಳ್ತಾರೆ. ಆ ಕಾಡು ಹಾಡಿನ ಕಣಿವೆಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ಮಾರ್ದನಿಸುತ್ತಿರಬೇಕೆಂದು ಹೇಳ್ತಾ ಇದ್ದಾರೆ. ಯಾವುದು ಗೀತೆ ಯಾವುದಪ್ಪ ಅಂದರೆ, ಎಂಥ ವಿಷಮ ಪರಿಸ್ಥಿತಿಯಲ್ಲೂ ನಾವು ಪುಟ್ಟ ಮಕ್ಕಳಾದ ನಾವು ಎದೆಗುಂದಬಾರದು, ಧೈರ್ಯವನ್ನು ಕಳೆದುಕೊಳ್ಳಬಾರದು ಅಂತ ಒಂದು ಸಂದೇಶವನ್ನು ಸಮಾಜಕ್ಕೆ ನೀಡ್ತಾ ಇದ್ದಾರೆ. ಹಾಗೆ ಮುಂದೆ ಹೇಳ್ತಾರೆ, ಮತ್ತೆ ಸೂರ್ಯ ಬರುತ್ತಾನೆ ಬದನಿಕೆಯೂ ಇರಲಿ ತನ್ನಂತೆ. ನೋಡಿ, ಕೊಲ್ಲುವ ಬಂದೂಕುಗಳ ಗೊಡವೆ ಬೇಡ, ಅವೆಲ್ಲವೂ ತಮ್ಮ ಪಾಡಿಗೆ ತಾವಿರಲಿ, ನಮ್ಮ ಪಾಡಿಗೆ ನಾವು ಆಡೋಣ, ಮತ್ತೆ ಸೂರ್ಯ ಬರಲಿರುವುದನ್ನು ಸಾರಿ ಸಾರಿ ಹೇಳೋಣ ಅಂತ ಕವಿ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆ ಅವರು ನಮಗೆ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆಲ್ಲ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ರಣ್ಣ, ಒಂದು ಕಮೆಂಟ್ ಕೊಡಿರಿ ಹಾಗೂ ನಮ್ಮ ವಿಜು ಸ್ಮಾರ್ಟ್ ನೈನ್ಟೀನ್ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.